Hi friends, welcome to Chaithra vlogs. ಇವತ್ತಿನ ವ್ಲಾಗಲ್ಲಿ ನಿಮಗೆ ತುಂಬ ಜನ ಮೆಸೇಜ್ ಮಾಡಿದ್ರು, ಯಾವ ಥರ ಮಾಡಬೇಕು ಮತ್ತು ನಾವು ಮಾಡ್ತಾ ಇದ್ದೀವಿ, ಹೇಗೆಲ್ಲ ಮಾಡಿದ್ರೆ ನಮಗೆ ವರ್ಕೌಟ್ ಆಗುತ್ತೆ, ಮತ್ತು ನಾವು ಮಾಡಿದ್ರೆ ಎಲ್ಲಿ ತಗೊಳ್ಳೋದು, ಎಲ್ಲ ಪ್ರಶ್ನೆನೂ ಇತ್ತು ಫ್ರೆಂಡ್ಸ್ ಎರಡು ವಿಡಿಯೋದಲ್ಲಿ. ಅದಕ್ಕೆ ನಾನು ಒಂದು ನನ್ನ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ನಿಮ್ಗೆ ಏನೇ ಡೌಟ್ ಇದ್ದರೂ ಪ್ಲೀಸ್ ಆ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ. ಎಲ್ಲರಿಗೂ ಒಂದೊಂದು ರಿಪ್ಲೈ ಕೊಡೋಕ್ಕಾಗೋದಿಲ್ಲ, ಯಾಕೆಂದರೆ ನನಗೂ ಈಗ ಹಬ್ಬ ಇರೋದ್ರಿಂದ ತುಂಬ ಬ್ಯುಸಿಯಾಗಿರ್ತೀನಿ. ಅದಕ್ಕೆ ನೀವು ಇಲ್ಲಿ ಕೊಟ್ಟಿರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ಮತ್ತೆ ನೋಡಿ ಇಷ್ಟು ಸ್ಟಾಕ್ ಬಂದಿದೆ. ನಿಮ್ಗೆ ಏನಾದರೂ ಬೇಕು ಅಂತ ಅಂದರೆ ಪ್ಲೀಸ್ ಇದಕ್ಕೂ ಅಷ್ಟೇ ವಾಟ್ಸಪ್ ಮಾಡಿ. ಇಷ್ಟು ಸ್ಟಾಕ್ ಬಂದಿದೆ, ಈಗ ಒಂದೊಂದೇ ನಿಮಗೆ ಶೋ ಮಾಡ್ತಾ ಹೋಗ್ತೀನಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ವಾಟ್ಸಪ್ ಮಾಡಿ ಇದೇ ನಂಬರ್ಗೆ. ನೋಡಿ ಫಸ್ಟ್ ಒನ್ನು ಇದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಇದು. ಇದರಲ್ಲಿ ಸೈಜ್ ವೇರ್ ಸಿಗುತ್ತೆ ನಿಮಗೆ, ಎಲ್ಲಿಂದ ಡಬಲ್ ಎಕ್ಸ್ ಎಲ್ವರೆಗೂ ಸಿಗುತ್ತೆ ಫ್ರೆಂಡ್ಸ್. ನೋಡಿ ತುಂಬಾ ಚೆನ್ನಾಗಿದೆ ಮಾತ್ರ. ಈ ಥರ ಟ್ಯಾಗ್ ಕೊಟ್ಟಿದ್ದಾರೆ ಆ ಕಡೆ ಈ ಕಡೆ. ನೋಡಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಮಾತ್ರ. ಮತ್ತು ಒಳಗಡೆ ಸ್ಲೀವ್ ಕೊಟ್ಟಿದ್ದಾರೆ. ಇದು ಬಂದು ಜಸ್ಟು ನಿಮಗೆ ಫೋರ್ ಹಂಡ್ರೆಡ್ ಫ್ರೆಂಡ್ಸ್ ಅಷ್ಟೇ. ನಿಮಗೆ ಹೊರಗಡೆ ತೊಗೊತೀನಿ ಅಂದರೆ ತುಂಬಾ ಪ್ರೈಸ್ ಹೇಳ್ತಾರೆ, ಫೈವ್ ಹಂಡ್ರೆಡ್ ಫೈವ್ ಫಿಫ್ಟಿ ಹೇಳ್ತಾರೆ. ನನ್ನ ನನ್ನ ಹತ್ರ ಬರೀ ಬರೀ ನಾನ್ನೂರು ರೂಪಾಯಿ ಅಷ್ಟೇ ಫ್ರೆಂಡ್ಸ್. ಇದರಲ್ಲಿ ಕಲರ್ಸ್ ಕೂಡ ಇದೆ. ಇದೊಂದು ಕಲರು ನೋಡಿ, ಇದೊಂದು ಕಲರು, ಇದು ಅಷ್ಟೇ. ಇದಕ್ಕೆ ಬಂದು ನಿಮಗೆ ತ್ರೀ ಫೋರ್ ಸ್ಲೀವ್ ಕೊಟ್ಟಿದ್ದಾರೆ. ಇದು ಮರೂನ್ ಕಲರಲ್ಲಿ ತುಂಬಾನೇ ಚೆನ್ನಾಗಿದೆ. ಇದು ಫೋರ್ ಹಂಡ್ರೆಡ್ ನಿಮಗೆ. ಇದು ಪಿಂಕ್ ಕಲರಲ್ಲಿ ಬರುತ್ತೆ ನೋಡಿ, ರಾಣಿ ಪಿಂಕ್ ಕಲರಲ್ಲಿ. ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಪಿಂಕ್ ಕಲರಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನೋಡಿ, ತುಂಬಾನೇ ಚೆನ್ನಾಗಿದೆ. ಇದು ಫೋರ್ ಹಂಡ್ರೆಡ್ ನಿಮಗೆ. ಸ್ಲೀವ್ ಬಂದು ಒಳಗಡೆ ಇರುತ್ತೆ, ಅಟ್ಯಾಚ್ ಮಾಡ್ಕೋಬೇಕು. ಈ ಥರ ಟ್ಯಾಗು ಕೊಟ್ಟಿದ್ದಾರೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಮತ್ತೆ ಇದೇ ಥರ ಪ್ಯಾಂಟ್ ಇರೋದು ತೋರಿಸ್ತೀನಿ ಇವಾಗ ನೋಡಿ. ಅದರಲ್ಲೇ ನಿಮಗೆ ಇದರಲ್ಲಿ ಪ್ಯಾಂಟ್ ಬರುತ್ತೆ, ಈ ಥರ ಪ್ಲೈನ್ ಪ್ಯಾಂಟ್ ಬಂದು ನೋಡಿ. ಇದರೆಲ್ಲ ಇದು ಡಬಲ್ ಎಕ್ಸ್ ಎಲ್ ಅಲ್ಲಿ ತೋರಿಸ್ತಾ ಇರೋದು ನಿಮಗೆ. ಮತ್ತು ಇದರಲ್ಲೂ ಸೈಜ್ ಸಿಗುತ್ತೆ ನಿಮಗೆ, ಎಲ್ಲಿಂದ ಡಬಲ್ ಎಕ್ಸ್ ಎಲ್ವರೆಗೂ ಸಿಗುತ್ತೆ ನೋಡಿ. ಈ ಥರ ತ್ರೀ ಫೋರ್ ಸ್ಲೀವ್ ಕೊಟ್ಟಿದ್ದಾರೆ, ಕಾಲರಲ್ಲಿ ನೆಕ್ ಬರುತ್ತೆ, ಮತ್ತು ಈ ಥರ ಬಟನು ಕೊಟ್ಟಿದ್ದಾರೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಇದಕ್ಕೆ ಈ ಥರ ನಾರ್ಮಲ್ ಪ್ಯಾಂಟ್ ಬರುತ್ತೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ನಿಮಗೆ ನೋಡಿ ಫ್ರೆಂಡ್ಸ್, ಇದ್ರದ್ದು ಪ್ರೈಸ್ ಬಂದು ನಿಮಗೆ ಸಿಕ್ಸ್ ಹಂಡ್ರೆಡ್ ಆಗುತ್ತೆ ಅಷ್ಟೇ. ನಿಮ್ಗೆ ಹೊರಗಡೆ ತೊಗೊಳ್ತೀನಿ ಅಂದರೆ ಜಾಸ್ತಿ ಪ್ರೈಸ್ ಹೇಳ್ತಾರೆ, ಓನ್ಲಿ ಇದು ಸಿಕ್ಸ್ ಹಂಡ್ರೆಡ್ ಅಷ್ಟೇ.
ನೋಡಿ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಇದು ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ ಕಲರ್ ಅಂತೂ. ಇದಕ್ಕೆ ಬಂದು ನಿಮಗೆ ತೋರಿಸ್ತೀನಿ ಟಾಪ್ ಯಾವ ಥರ ಬಂದಿದೆ ಅಂತ. ನೋಡಿ, ತುಂಬಾ ಚೆನ್ನಾಗಿದೆ ಮಾತ್ರ. ತ್ರೀ ಫೋರ್ ಸ್ಲೀವ್ ಬರುತ್ತೆ ಇದಕ್ಕೆ. ಮತ್ತು ಇಲ್ಲಿ ಬಟನ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಇದ್ರ ಪ್ರೈಸು ಅಷ್ಟೇ ತುಂಬಾ ಕಮ್ಮಿ. ನಾರ್ಮಲ್ ನೋಡಿ ಪ್ಯಾಂಟ್ ಬರುತ್ತೆ. ಇದು ಬಂದು ದುಪ್ಪಟ್ಟ, ದುಪ್ಪಟ್ಟನು ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ ನೋಡಿ. ಲೆಂತಿಯಾಗಿ ಕೊಟ್ಟಿದ್ದಾರೆ ನೋಡಿ. ಈ ಥರ ಅಲ್ಲಲ್ಲೇ ಈ ಥರ ಸೀಕ್ವೆನ್ಸಲ್ಲಿ ವರ್ಕು ಕೊಟ್ಟಿದ್ದಾರೆ ನೋಡಿ. ತುಂಬಾ ಲಾಂಗ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ದುಪ್ಪಟ್ಟನು ಸಾಫ್ಟಾಗಿ. ಇದ್ರದ್ದು ಪ್ರೈಸ್ ಬಂದು ನಿಮಗೆ ಜಸ್ಟು ಫೈವ್ ಫಿಫ್ಟಿ ಅಷ್ಟೇ. ಆರಾಮಾಗಿ ತಗೋಬೋದು. ಎಲ್ಲೂ ಈ ಪ್ರೈಸ್ಗೆ ನಿಮಗೆ ಕೊಡೋದಿಲ್ಲ ಫ್ರೆಂಡ್ಸ್, ಅಷ್ಟು ಕಮ್ಮಿ ಪ್ರೈಸಲ್ಲಿ ನಾನು ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಎರಡು ಕಲರ್ ಇದೆ. ಇದೊಂದು ನೋಡಿ, ಇದೊಂದು ಕಲರ್ ಇದೆ, ತುಂಬಾ ಚೆನ್ನಾಗಿದೆ ಮಾತ್ರ. ಫೈವ್ ಫಿಫ್ಟಿ ಆರಾಮಾಗಿ ತಗೋಬೋದು. ಇದು ಬಂದು ನಾರ್ಮಲ್ ಟಾಪು, ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ನಾರ್ಮಲ್ ಟಾಪು, ಎಷ್ಟು ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಫ್ರಂಟ್ ಬಂದು ಈ ಥರ ಬಟನ್ ಕೊಟ್ಟಿದ್ದಾರೆ, ತುಂಬಾ ಸಾಫ್ಟ್ ಆಗಿದೆ. ತ್ರೀ ಫೋರ್ ಸ್ಲೀವ್ ಕೊಟ್ಟಿದ್ದಾರೆ, ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ತ್ರೀ ಫೋರ್ ಸ್ಲೀವ್ ಕೊಟ್ಟಿದ್ದಾರೆ. ಇದಂತೂ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ನಿಮಗೆ ಜಸ್ಟು ಇನ್ನೂರ ಐವತ್ತು ರೂಪಾಯಿ, ಯಾರು ಕೊಡೋದಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ, ತುಂಬಾ ಸಾಫ್ಟಾಗಿದೆ. ಇದರಲ್ಲಿ ಬಂದು ನಿಮಗೆ ಮೂರು ಕಲರ್ ಬಂದಿದೆ ನೋಡಿ. ಇದೊಂದು, ಇದೊಂದು ನೋಡಿ ಫ್ರೆಂಡ್ಸ್, ಇದೊಂದು ಕಲರ್ ಇದೆ, ಮೂರು ಕಲರ್ ಇದೆ ಇದರಲ್ಲಿ, ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ನಿಮಗೆ M to double X L ವರೆಗೂ ಸಿಗುತ್ತೆ, ಆರಾಮಾಗಿ ತಗೋಬೋದು. ಬರೀ ಜಸ್ಟು ಇನ್ನೂರ ಐವತ್ತು ರೂಪಾಯಿ ಅಷ್ಟೇ. ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ನೀವು ಡೈಲಿ ವೇರ್ಗಾದರೂ ಹಾಕೊಬೋದು, ಇಲ್ಲಾಂದರೆ ಆಫೀಸು ಆ ಥರ ಎಲ್ಲ ಹಾಕೊಬೋದು. ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಇನ್ನೇನಾದರೂ ಇದ್ದರೆ ನಿಮಗೆ ಖಂಡಿತ ವಾಟ್ಸಪ್ಪಲ್ಲಿ ನನಗೆ ಮೆಸೇಜ್ ಮಾಡಿ friends. Thank you for watching. Okay, bye.